ನಮಸ್ಕಾರ ಎಲ್ಲರಿಗೂ, ಅಶ್ವಿನಿ ಚಾನಲ್ಗೆ ಸುಸ್ವಾಗತ. ಇವತ್ತು ಮಾಡ್ತಾಯಿದ್ದೀನಿ ಗೆಡ್ಡೆ ಗೆಣಸು chivada. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ತಿಂಗಳಾನ್ಗಟ್ಟಲೆ ಇಟ್ಟು ಸ್ಟೋರ್ ಮಾಡಿ ಕೂಡ ತಿನ್ನಬಹುದು. ಮತ್ತು ಉಪವಾಸದ ಟೈಮಲ್ಲಿ ನೀವು ಈ ರೀತಿ ಮಾಡಿಟ್ಟು ತಿನ್ನಬಹುದು. ಟೇಸ್ಟಿನೂ ಇರುತ್ತೆ, ಕ್ರಿಸ್ಪಿನೂ ಇರುತ್ತೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ನೋಡಿ. ಮೊದಲಿಗೆ ಗೆಡ್ಡೆ ಗೆಣಸು ತಗೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ತೊಳೆದು ಅದನ್ನು ಪೀಲ್ ಮಾಡ್ಕೊಂಡು ತೊಗೊಳ್ಳಿ. ಕಡಲೆ ಬೀಜ, ಡ್ರೈ ಫ್ರೂಟ್ಸು, ಇಷ್ಟವಾದಂಥ ಡ್ರೈ ಫ್ರೂಟ್ಸ್ ತೊಗೊಳ್ಳಿ. ಹಸಿಮೆಣ್ಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ. ನಾನು ಇಲ್ಲಿ ಸೇಂದ್ಯ ಲವಣ ಉಪ್ಪು ತೊಗೊಳ್ತಾ ಇದ್ದೀನಿ, ಉಪವಾಸಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ ಅದಕ್ಕೆ. ಮತ್ತು ಪೌಡ್ರ್ ಮಾಡಿರುವಂಥ ಸಕ್ಕರೆ. ಮೊದಲಿಗೆ ನಾವು ಇದನ್ನು ಪೀಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಪೀಲ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ನಾವು ನೀರಲ್ಲಿ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ಅದು ಕಪ್ಪು ಆಗುತ್ತೆ. ನಾನಿಲ್ಲಿ ಎಲ್ಲ ಗೆಡ್ಡೆ ಗೆಣಸನ್ನ ಪೀಲ್ ಮಾಡಿಬಿಟ್ಟು ನೀರಲ್ಲಿ ಹಾಕಿದ್ದೀನಿ. ಈ ರೀತಿ ಹೆರ್ಚೋ ಮಣಿ ತೊಗೊಳ್ಳಿ. ಹೆರ್ಚೋ ಮಣಿ ಇರಲಿಲ್ಲ ಅಂದರೆ ಕಟ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಹೆರ್ಚೋ ಮಣಿಯಲ್ಲಿ ಇದು ಹಿಡಿದ್ಬಿಟ್ಟು ಉದ್ದವಾಗಿ ಹೀಗೆ ಹಿಡಿಬೇಕು. ಈ ರೀತಿ ಹಿಡಿಯೋದ್ರಿಂದ ಏನಾಗುತ್ತೆ, ನಮಗೆ ಉದ್ದವಾಗಿರುವಂಥ ಸ್ಲೈಸಸ್ಸು ಸಿಗತ್ತೆ. ಈ ರೀತಿ ಮಾಡ್ಕೊಳ್ಳಿ, ನಿಧಾನವಾಗಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲ ಅಂದರೆ ನೀವು ಕಟ್ ಮಾಡ್ತೀರಾ ಅಂದರೆ ಕಟ್ ಕೂಡ ಮಾಡ್ಕೋಬಹುದು. ನಿಧಾನವಾಗಿ ಮಾಡ್ಕೊಳ್ಳಿ. ಮತ್ತು ನೀವು ಇದು ಹೆರ್ಚಬೇಕಾದ್ರೆ ಡೈರೆಕ್ಟ್ ನೀರಲ್ಲೇ ಹೆರ್ಚಬೇಕು. ಇದು ಸ್ಟಾರ್ಚ್ ಬಿಡುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ನಾವು ಇದನ್ನು 3ರಿಂದ 4 ಬಾರಿ ವಾಶ್ ಮಾಡ್ಕೋಬೇಕಾಗತ್ತೆ. ತಿಳಿ ನೀರು ಬರೋ ತನಕ ವಾಶ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು 4 ಬಾರಿ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೀವು ಇದನ್ನು ವಾಶ್ ಮಾಡಿದ ಮೇಲೂ ನೀರಲ್ಲೇ ಬಿಡಬೇಕು. ಆ ಕಡೆ ಎಣ್ಣೆ ಕಾಯಲಿಕ್ಕೆ ಬಿಟ್ಬಿಡಿ. ನೀವು ಫ್ರೈ ಮಾಡಬೇಕಾದ್ರೆ ಈ ರೀತಿ ಜರಡಿಯಲ್ಲಿ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಆಚೆ ತೆಗೆದಿತ್ತು ಅಂದರೆ ಕಲರ್ ಚೇಂಜ್ ಆಗತ್ತೆ. ಈ ರೀತಿ ನೀರೆಲ್ಲ ಡ್ರೈನ್ ಮಾಡ್ಕೊಳ್ಳಿ. ಈ ಕಡೆ ಎಣ್ಣೆ ಕಾಯಲಿಕ್ಕೆ ಬಿಟ್ಬಿಡಿ. ಸ್ಟಾರ್ಟಿಂಗು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಕಿದ ತಕ್ಷಣ ಇಮ್ಮಿಡಿಯೇಟು ಕಲಿಸ್ಕೊಳ್ಳೋಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಆಮೇಲೆ ಸ್ಲೋ ಫ್ಲೇಮ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆಯೂ ಫ್ರೈ ಆಗಬೇಕು. ಅದಕ್ಕೆ ತುಂಬ ಕ್ರಿಸ್ಪಿಯಾಗಿಯೂ ಆಗತ್ತೆ.
ಇದು ಆಗಿದೆ. ಇವಾಗ ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಮತ್ತು ನೀವು ಗ್ಯಾಸ್ ಲೋ ಇರುತ್ತಲ್ವ, ಇವಾಗ ಫಾಸ್ಟ್ ಇಟ್ಕೊಳ್ಳಿ. ಎಣ್ಣೆ ಎಲ್ಲ ಬಸಿದ್ಬಿಟ್ಟು ತುಪ್ಪದಲ್ಲಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಎಣ್ಣೆಯಲ್ಲಿ ಮಾಡ್ತಾಯಿದ್ದೀನಿ. ಆಮೇಲೆ ಈ ರೀತಿ ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ರೌಂಡ್ ಮಾಡಬೇಕಾದ್ರೂ ನೆಕ್ಸ್ಟು ನೀವು ಜರಡಿಯಲ್ಲಿ ಹಾಕಿಬಿಟ್ಟು ನೀರು ಬಸಿದ್ಬಿಟ್ಟೆ ಹಾಕಬೇಕು. ನೀರು ಬಸಿಯೋ ತನಕ ಗ್ಯಾಸ್ ಆ ಕಡೆ ಫುಲ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಗ್ಯಾಸ್ ಸ್ಲೋ ಮಾಡಿದ್ವಿ. ಇವಾಗ ಇದನ್ನು ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಕಲಿಸ್ಬೇಡಿ. ಈ ರೀತಿ ಎಲ್ಲ ಹೆರ್ಚಿರುವಂಥ ಗೆಡ್ಡೆ ಗೆಣಸನ್ನ ನೀವು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದೇ ಎಣ್ಣೆಯಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಹುರಿದಿರೋಂಥ ಕಡಲೆ ಬೀಜ ಇದೆ, ಆದರೂ ನಾನು ಸ್ವಲ್ಪ ಫ್ರೈ ಮಾಡಬೇಕಂತ ಅದರೊಳಗೆ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸ್ ಹಾಕೋಬಹುದು, ಜಾಸ್ತಿ ಕಡಿಮೆ ಕೂಡ ಮಾಡ್ಕೋಬಹುದು. ಬೇಕಾದರೆ ಕರಿಬೇವು ಹಾಕ್ಕೊಳ್ಳಿ. ನಾನಿಲ್ಲಿ ಕರಿಬೇವು ಜೀರಿಗೆ ಏನೂ ಹಾಕ್ಕೊಂಡಿಲ್ಲ, ನಾನು ಉಪವಾಸಕ್ಕೆ ಕರಿಬೇವು ಜೀರಿಗೆ ತಿನ್ನಲ್ಲ, ಅದಕ್ಕೆ. ಇದನ್ನೆಲ್ಲ ಫ್ರೈ ಮಾಡಿದ್ವಲ್ಲ ಗೆಡ್ಡೆ ಗೆಣಸು, ಅದರೊಳಗೆ ಹಾಕ್ಕೊಳ್ಳಿ. ಬೇಕಾದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಒಣ ಕೆಂಪು ಮೆಣಸಿನ್ಕಾಯಿ, ಇದು ಖಾರ ಇದೆ. ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಡ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದು ಒಣದಿದೆಯಲ್ವ, ನಡೆಯುತ್ತೆ. ಹಸಿದಿತ್ತು ಅಂದರೆ ನಾವು ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ. ಆಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ಇದರೊಳಗೆ ಉಪ್ಪನ್ನು ಸೇರಿಸ್ಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ ಮತ್ತು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಇದು ಕೂಡ ತಣ್ಣಗಾಗಿದೆ, ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಉಪವಾಸದ ಟೈಮಲ್ಲಿ ತಿಂತಾಯಿದ್ದರೆ ಬರೀ ಸಕ್ಕರೆ ಮತ್ತು ಸೇಂದಲವನ್ನು ಹಾಕ್ಕೊಳ್ಳಿ. ನಾರ್ಮಲ್ ಡೇಸಲ್ಲಿ ತಿಂತಾಯಿದ್ರೆ ಚಾಟ್ಸ್ ಥರ ನೀವು ಚಾಟ್ ಮಸಾಲ ಹಾಕೋಬಹುದು. ಇಲ್ಲ ಲಿಂಬೆ ಹುಳಿ ಸಿಗತ್ತಲ್ವ ಮಾರ್ಕೆಟಲ್ಲಿ, ಸಿಟ್ರಿಕ್ ಆಸಿಡು, ಅದು ಕೂಡ ಹಾಕೋಬಹುದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಿದೆ. ಈ ರೀತಿ ನೀವು ಮಾಡಿ ಇಟ್ಟು ಅಂದರೆ ತಿಂಗಳು ತನಕ ಸ್ಟೋರ್ ಮಾಡಿ ಇಡಬಹುದು, ಪ್ರವಾಸದಲ್ಲಿಯೂ ತೆಗೆದುಕೊಂಡು ಹೋಗಬಹುದು. Thanks for watching my video.